ನಮಸ್ಕಾರಗಳು ಆತ್ಮೀಯರೇ, ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾದ ನೇತ್ರಾಣಿ ದ್ವೀಪವು ಅರಬ್ಬಿ ಸಮುದ್ರದಲ್ಲಿರುವ ಅತ್ಯಂತ ಸುಂದರ ದ್ವೀಪ. ಇದು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದ ದ್ವೀಪ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ಮತ್ತು ಭಟ್ಕಳದಿಂದ ಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿರುವ ಈ ನೇತ್ರಾಣಿ ದ್ವೀಪವನ್ನು ನೋಡುವುದೇ ಅತ್ಯಂತ ಅದ್ಭುತ. ಆತ್ಮೀಯರೇ, ಈ ದ್ವೀಪವನ್ನು ಐತಿಹಾಸಿಕವಾಗಿ ಬಜರಂಗಿ ದ್ವೀಪ, ಪಾರಿವಾಳ ದ್ವೀಪ ಮತ್ತು ಹೃದಯಾಕಾರದ ದ್ವೀಪವೆಂದೂ ಕರೆಯುತ್ತಾರೆ. ಹಿಂದೆ ಬ್ರಿಟಿಷರು ಈ ನೇತ್ರಾಣಿ ದ್ವೀಪದಲ್ಲಿ ಹೆಚ್ಚು ಪಾರಿವಾಳಗಳು ವಾಸಿಸುತ್ತಿರುವ ಕಾರಣ ಇದನ್ನು ಪೀಸನ್ ಐಲ್ಯಾಂಡ್ ಅಥವಾ ಪಾರಿವಾಳ ದ್ವೀಪವೆಂದು ಕರೆಯುತ್ತಿದ್ದರಂತೆ. ಇದು ಮೇಲಿನಿಂದ ನೋಡಲು ಹೃದಯದ ಆಕಾರದಂತೆ ಕಾಣುವುದರಿಂದ ಇದನ್ನು ಹೃದಯಾಕಾರದ ದ್ವೀಪ ಎಂದೂ ಕರೆಯುತ್ತಾರೆ. ಆತ್ಮೀಯರೇ, ಇಲ್ಲಿ ಸುತ್ತಲೂ ಉಪ್ಪು ನೀರಿನಿಂದ ಆವೃತವಾಗಿದ್ದರೂ ಕೂಡ ಈ ದ್ವೀಪದಲ್ಲಿ ಸಿಹಿ ನೀರಿನ ಬುಗ್ಗೆಗಳಿವೆ. ನೇತ್ರಾಣಿ ದ್ವೀಪದ ಎರಡೂ ಕಡೆ ಗುಹೆಯಾಕಾರದ ಕಿಂಡಿಗಳಿವೆ. ಇವುಗಳನ್ನು ಭೀಮನ ಕಿಂಡಿಗಳೆಂದೂ ಕರೆಯುತ್ತಾರೆಂಬ ಪ್ರತೀತಿ ಇದೆ. ಈ ದ್ವೀಪವನ್ನು ನೋಡಲು ಬೋಟಿನಲ್ಲಿ ಹೋಗುವ ಅನುಭವವೇ ಅತ್ಯಂತ ರೋಮಾಂಚನ. ಈ ದೊಡ್ಡ ಬೋಟಿನಿಂದ ಸಣ್ಣ ದೋಣಿಗೆ ಇಳಿದು, ಸಣ್ಣ ದೋಣಿಯಿಂದ ಕಡಿದಾದ ಕಲ್ಲು ಬಂಡೆಗಳನ್ನೇರಿ ನೇತ್ರಾಣಿ ದ್ವೀಪವನ್ನು ಏರಿಳಿಯುವುದೇ ಅತ್ಯಂತ ದೊಡ್ಡ ಸಾಹಸ. ಇದೊಂದು ಅತ್ಯಂತ ಸುಂದರ ಧಾರ್ಮಿಕ ತಾಣವಾಗಿದೆ. ಇಲ್ಲಿ ಮೀನುಗಾರರು ವರ್ಷಕ್ಕೊಮ್ಮೆ ಬಂದು ತಮ್ಮ ಆರಾಧ್ಯ ದೇವರಾದ ಜಟ್ಟಿಗೇಶ್ವರ ಮತ್ತು ಅನೇಕ ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಈ ದ್ವೀಪವನ್ನು ಸರ್ವಧರ್ಮ ಸಮನ್ವಯತೆಯ ದ್ವೀಪವೆಂದೂ ಕರೆಯಬಹುದು.
ಹವಳದ ದ್ವೀಪವಾದ ಈ ನೇತ್ರಾಣಿಯ ಬಳಿ ಸ್ಕೂಬಾ ಡೈವಿಂಗ್ ಮಾಡಿದರೆ ಮೈಮನ ಪುಳಕಿತಗೊಳ್ಳುತ್ತದೆ. ಆತ್ಮೀಯರೇ, ಬನ್ನಿ ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾದ ನೇತ್ರಾಣಿ ದ್ವೀಪದ ಸೌಂದರ್ಯವನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳೋಣ. ಧನ್ಯವಾದಗಳು.
ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ ಅಂದದೋ ಅಂದದ. ಬಂಗಾರ ನೀರ ಕಡಲ ಚೆಗ್ಗಿ ಚೆಗ್ಗಿದ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ಮ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಎಲ್ಲ ಬಣ್ಣ ದೂರ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ. ಇದೆ ಸಮಯ ವಣ್ಣ, ಇದೆ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ಅಂಬಿಗನು ಬಂದ ನಂಬಿಗನು ಬಂದ ಬಂದದ ದಿವ್ಯಗಳಿಗೆ. ಬಂಗಾರ ನೀರ ಕಡಲ ಜಗಿ ಜಗಿದ ನೀಲ ನೀಲ ತೀರ.
ಇದು ಉಪ್ಪು ನೀರ ಕಡಲಲ್ಲ ನಮ್ಮ ಒಡಲಲ್ಲು ಇದರ ನೆಲೆಯು, ಕಂಡವರಿಗಲ್ಲ ಕಂಡವರಿಗಷ್ಟೆ ತಿಳಿದ ತಾಯಿದರ ಬೆಲೆಯು. ಇದು ಉಪ್ಪು ನೀರ ಕಡಲಲ್ಲ ನಮ್ಮ ಒಡಲಲ್ಲು ಇದರ ನೆಲೆಯು, ಕಂಡವರಿಗಲ್ಲ ಕಂಡವರಿಗಷ್ಟೆ ತಿಳಿದ ತಾಯಿದರ ಬೆಲೆಯು. ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು, ಕಣ್ಣರಳಿದಾಗ ಕಣ್ಣೊರಳಿದಾಗ ಹೊಳೆಯುವುದು ಇದರ ಕಳೆಯು. ಬಂಗಾರ ನೀರ ಕಡಲ ಜಗೆ ಜಗಿದ ನೀಲ ನೀಲ ತೀರ.